ಅಲ್ಲೇ ನಿಂತ್ಕೊಂಡಿದ್ದಾರೆ. ಅಲ್ಲೇ ಎದುರುಗಡೆ ಒಂದು ಟೆಂಪೋ ತಂದು ಅಡ್ಡ ನಿಲ್ಸವ್ರೆ, ಹಿಂದ್ಗಡೆಯಿಂದ ಒಂದು ಮೆಟೋರ್ ಅಡ್ಡ ಹಾಕಿದ್ರು, ಇಳಿದ್ರು. ಇಳಿತಾ ಇದ್ದಂಗೆ ಹೊಡೆದು ಅಲ್ಲೇ ಸ್ಪಾಟ್ ಒಳಗಡೆ ಮುಗಿಸ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾವಾಗ ಮಚ್ಚ ಸತ್ತ ಅಂತ ಗೊತ್ತಾದ ತಕ್ಷಣವೇ ಎಲ್ಲ ಅವರೆಲ್ಲ ಜೈಲಲ್ಲೆಲ್ಲ ಪ್ರಮಾಣ ಮಾಡೋಕೆ ಶುರು ಮಾಡಿಬಿಟ್ರು, ನಮ್ಮನ್ನು ಅವ್ರು ಹೊಡಿಲೇಬೇಕು, ಅದೇನಾದರೂ ಆಗಲಿ. ಹಾಂ, ಎರಡು ಭಾಗ ಆಗೋಗ್ಬಿಡ್ತದೆ. ಒಂದು ಗೋವಿಂದನ ಕಡೆಗೆ ಒಂದು ಕಡೆ ಬಾ ಒಂದು ಕಡೆ ಆಗೋಗ್ಬಿಟ್ರೆ, ಇನ್ನೊಂದು ಟೋಟಲಿ ಕೊರಂಗು ಕಡೆ ಎಲ್ಲ ಪೂರ್ತಿ ಅವ್ರ ಜೊತೆ ಅವ್ರು ಮಾತಾಡ್ಸೋದು. ಆಮೇಲೆ ಯಾವುದೇ ಕಾರಣಾಂತರಕ್ಕೂ ಆ ರೌಡಿಗಳಿಗೆ ಅವ್ರ ಮೇಲೆ ಡೌಟ್ ಬರ್ತಿರ್ಲಿಲ್ಲ, ಒಂಚೂರು ಪೊಲೀಸ್ ಕೇಳ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ನೀವು ಏನು ರಿಕ್ವೆಸ್ಟ್ ಮಾಡಿಕೊಂಡ್ರು ಏನೋ ಏನಿದೆಯಾ ಹೇಳು ಅಂದರೆ, ಹಾಂ ಅಣ್ಣ ಬರ್ತೀನಿ, ನಮಸ್ಕಾರ ಸರ್ ಬರ್ತೀನಿ, ನಮ್ಮ ಹತ್ರನೇ ರೋ ಮಾಡ್ಕೊಂಡು ವಿಚಾರ ತಿಳ್ಕೊಂಡು ಆಚೆ ಹೋಗ್ಬಿಡೋದು.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ S P S K Umesh sir. Sir, welcome to the show. ನಮಸ್ತೆ.
ನಮಸ್ತೆ ನಮಸ್ತೆ.
ಕುಣಿಗಲ್ ಹತ್ರ ಹೋಗಿ ಮಚ್ಚನ್ ಹುಡುಗರು, ಕೊರಂಗು ಹುಡುಗರಲ್ಲ ಸರ್, ಹಾಂ, ಅಟ್ಯಾಕ್ ಮಾಡ್ತಾರೆ.
ಹೌದು,
ಅಲ್ಲಿ ಪೊಲೀಸರು ಅದನ್ನು ಹಿಡಿತಾರೆ, ಅದೆಲ್ಲ ಆಗುತ್ತೆ. ಸೊ ಏನಾಗುತ್ತೆ ಸರ್ ಆಮೇಲೆ?
ಆವಾಗ ಏನಾಗ್ತಾಯಿತ್ತು, ಇವ್ರ ಮಧ್ಯೆ ಏನಾದರೂ ಆಗ್ಬಿಡ್ಬೋದು ಅಂತ ಅನ್ನುವಂಥದ್ದು ತಡೀದಕ್ಕೆ ಹಲವಾರು ಅಲ್ಲಿ ಜನಗಳು ಪ್ರಯತ್ನ ಪಡ್ತಾಯಿದ್ರು. ಅದೇ ಥರ ಅಲ್ಲಿ ಲೋಕಲ್ ಪೊಲೀಸರುಗಳಿಗೂ ಭಾಳ ಅತ್ಯಂತ ಇಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ದೊಡ್ಡ ಗಲಾಟೆ ಆಗ್ಬಿಡ್ತದಲ್ಲ ಅಂತ ಅಂದ್ಬಿಟ್ಟು ಅಂತ ಆ ಏರಿಯಾದಲ್ಲಿ ಏನೂ ಆಗದೆ ಇರೋ ಥರ ನೋಡ್ಕೊಳ್ಳೋಕೆ ಪ್ರಯತ್ನ ಪಟ್ಟರಲ್ಲಿ. ಬಸವೇಶ್ವರ ನಗರ, ಕಾಮಾಕ್ಷಿ ಪಾಳ್ಯ, ವಿಜಯನಗರ ಇಲ್ಲೇನಾರಾದರೂ ಮತ್ತೆ ದೊಡ್ಡ ದೊಂಬಿ ಥರ ಆಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಏನಾಗೋಯ್ತು, ನಮ್ಮ ಹೊಡೆತ ಮತ್ತು ಅಲ್ಲಿ ಲೋಕಲ್ ಪೊಲೀಸರು ಹೊಡೆತದಿಂದ ಮಚ್ಚ ಖಾಲಿನೇ ಮಾಡ್ಕೊಂಡು ಹೋಗ್ಬಿಟ್ಟ ಏರಿಯಾನ ಅಲ್ಲಿಂದ.
ಹ್ಞೂ ಹ್ಞೂ ಹ್ಞೂ
ನಾವು ಇದ್ರೆ ತಾನೇ ಅಲ್ಲಿ ಇವ್ರಿಗೆ ಕೌಂಟ್ರ್ ಆಗಬೇಕಾದ್ರೆ ಯಾರಾದರೂ ಅಲ್ಲಿ ಇದ್ರೆ ತಾನೇ. ಆ ಕಾರಣಕ್ಕೆ ನೀನೆಲ್ಲರೂ ಬೇರೆ ಕಡೆ ವಾಸ ಮಾಡ್ಕೊ, ನೀನು ರಾಜಕೀಯ ಬೇಕಾದ್ರೆ ಏನಾರು ಮಾಡ್ಕೊ, ಬಟ್ ಇಲ್ಲಿದ್ದರೆ ಏನಾದರೂ ಹೊಡೆದಾಟಗಳು ಇಲ್ಲ, ನಿನಗೆ ಅವ್ನು ಹೊಡಿತಾರೆ, ಅವ್ರಿಗೆ ನಿನಗೆ ಹೊಡಿ ಹೊಡಿತೀಯ ನೀನು. ನಿಮ್ಮ ಹುಡುಗರುಗಳು ನಿನ್ನ ಮಾತು ಕೇಳಲ್ರು. ಯಾಕೆಂತಂದರೆ ಅಷ್ಟು ಅನ್ಕಂಟ್ರೋಲಬಲ್ ಹುಡುಗರು ಮಚ್ಚನ ಸುತ್ತ ಗ್ಯಾಂಗಿದ್ರು ಫುಲ್ಲು. ಜೈಲಲ್ಲಿ ಕೂತ್ಕೊಂಡು ರೆಡಿ ಮಾಡುವಂಥವ್ರು, ಪೂರ್ತಿ. ಆಮೇಲೆ ಇವನು ದೊಡ್ಡ ಪಡೆ ಅಲ್ಲಿಂದ ಅದು ಎಲ್ಲಿ ಇವನಿಗೊಂಥರ ಸಿಕ್ಕಾಪಟ್ಟೆ ದೊಡ್ಡ ಹ್ಯೂಜ್ ಗ್ಯಾಂಗ್ ಇವನ ಕಡೆಗೆ ಬಂದ್ಬಿಟ್ಟಿತ್ತು. ಶ್ರೀರಾಮ್ಪುರದಿಂದ ಹಿಡಿದು ಅಪ್ ಟು ಬ್ಯಾಡ್ರಾಯಂಪುರದವರೆಗೂ ಇವನ ಕಡೆ, ನಮ್ಮ ಕತ್ರಗುಪ್ಪೆವರೆಗೂ ಇವನ ಕಡೆ ಒಂದು ದೊಡ್ಡ ಗ್ಯಾಂಗ್ ಆಗೋಗ್ಬಿಡ್ತು. ಯಾಕೆಂದರೆ ಇವನು ಸಪೋರ್ಟ್ ಮಾಡೋಕ್ಕೆ ಶುರು ಮಾಡ್ಬಿಟ್ಟಿದ್ನಲ್ಲ ಕೊರಂಗು, ಆ ಕಾರಣಕ್ಕೆ ಕೊರಂಗುದೆಲ್ಲ ಟೋಟಲಿ ಗ್ಯಾಂಗ್ ಇವನು ಸಪೋರ್ಟ್ ಮಾಡೋಕ್ಕೆ ಶುರು ಮಾಡ್ಬಿಡ್ತು.
ಕೊರಂಗು ಹುಡುಗರಲ್ಲೇ ಇವನು ಸಪೋರ್ಟ್. ಹ್ಞೂ
ಇದು ಮಾಡೋಕ್ಕೆ ಶುರು ಆದ ತಕ್ಷಣ ಏನಾಗೋಯ್ತು, ಅವನು ಏ ಬಿಡು ನಾನೇ ಗೆಲ್ಲುದು, ಏ ಎಲೆಕ್ಷನ್ ಅಂದರೆ ನೀನೇನು ಲೆಕ್ಕ ಇಲ್ದಂಗೆ ಮಾಡಿಬಿಡ್ತೀನಿ, ನಾನೇ ಗೆಲ್ಲೋದು ಹಾಗೆ ಹೀಗೆ ಅಂತ ಅನ್ನುವಂಥ ಒಂದು ಹೇಳ್ಕೊಂಡು ಆಮೇಲೆ ಏನಾಗೋಯ್ತು, ಇವ್ರಿಗೆ ಕನ್ಫರ್ಮ್ ಆಗ್ಬಿಡ್ತು, ಗ್ಯಾರಂಟಿ ಇವ್ನು ಹೊಡೆಸ್ತಾನೆ ಅಂತ ಅಂದ್ಬಿಟ್ಟು ಅಂತ. ಎರಡು ಕಡೆ ಇವನು ಫೀಲ್ಡಿಂಗ್ ಮಾಡಿದ್ದಾರೆ ಅಂತ ಮತ್ತೆ ಅವ್ರಿಗೆ ಇನ್ಫಾರ್ಮೇಷನ್ ಬಂತು ಗೋಪಾಲ ಹುಡುಗರಿಗೆ, ಅವರ ತಮ್ಮಂದಿರುಗಳಿಗೆ.
ಗೋಪಾಲ ಕಡೆಯವ್ರಿಗೆ. ಹ್ಞೂ ಹ್ಞೂ
ಆಮೇಲೆ ಅವರು ಗೋಪಾಲ ಕರೆದು ಹೇಳೋರೆ, ನೋಡಿ ಹಿಂಗೆಲ್ಲ ಇದೆ, ಜಾಸ್ತಿ ಓಡಾಡೋಕೆ ಹೋಗ್ಬೇಡಿ, ಅವನು ಎಲ್ಲೋ ಬೇರೆ ಕಡೆ ಎಲ್ಲೋ ಹೋಗಿ ಸೇರ್ಕೊಂಡಿದ್ದಾನೆ, ಸುಮ್ಮನೆ ಇಲ್ಲಿ ಬಂದು ಎಲ್ಲಾದರೂ ಅಕಸ್ಮಾತ್ ನೀವು ಒಂಟೊಟ್ಟಿಗೆ ಹೋಗಿ ಹೋಗಿ ಸ್ವಲ್ಪ ಓಡಾಟ ಏನು ಮಾಡೋಕ್ಕೆ ಹೋಗ್ಬೇಡಿ, ಸುಮ್ಮನೆ ಇದ್ಬಿಡಿ ಅಂತ ಕರೆದು ಹೇಳೋರು ಅವರು. ಈಗ ಜಾಸ್ತಿ ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸುಮ್ಮನೆ ಇದು ಏನೇನೋ ತಿರುಗಿಕೊಳ್ಳುತ್ತೆ, ನಾವೆಲ್ಲ ಪೊಲಿಟಿಕ್ಸಲ್ಲಿರೋರು, ನಮಗಿದೆಲ್ಲ ಬೇಡ, ರಾಮಾಯಣ ಆಗ್ತದೆ ಅಂತ ಹೇಳ್ಬಿಟ್ಟು ಅಂತೇಳಿ ಅಲ್ಲಿ ಅವರು ಭಾಳ ಮೂಲ ನಿವಾಸಿಗಳಲ್ವ ಅವರು, ಕಾಮಾಕ್ಷಿ ಪಾಳ್ಯಕ್ಕೆ ಭಾಳ ದೊಡ್ಡ ಖಾನ್ದಾನಿದೆ ಅವರೆಲ್ಲ ಫುಲ್ಲು. ಅವರು ಬುದ್ಧಿ ಹೇಳಿದ್ದಾರೆ, ತಿರ್ಗಾಡೋಕೆ ಹೋಗ್ಬೇಡಿ ಜಾಸ್ತಿ ದಿವಸ, ಸ್ವಲ್ಪ ಇದಾ ಇದಾಗೋವರೆಗೂ ನೀವು ಸುಮ್ಮನೆ ಹಿಂಗೆ ಓಡಾಡೋಕೆ ಹೋದ್ರೆ ತೊಂದರೆ ಆಗ್ತದೆ ಹಾಗೆ ಹೇಗೆ ಅಂತ. ಯಾವಾಗ ಇವ್ರನ್ನೇ ರೆಸ್ಟ್ರೈನ್ ಮಾಡೋಕ್ಕೆ ಶುರು ಮಾಡಿಬಿಟ್ರು, ನಾವು ಅಷ್ಟು ಇವ್ರಿಗೊಂಥರ ಇದು ಉಟ್ಕೊಬಿಡ್ತು. ಅರೆ ನಾವುಗಳು ಇವನು ಯಾವನೋ ಬಂದು ಡ್ರೈವರಾಗಿ ಕೆಲ್ಸಕ್ಕೆ ಸೇರಿಕೊಂಡು ನಮಗೆ ಹಿಂಗೆ ಆಟ ಆಡಿಸ್ತಾನೆ, ನಾವು ಇಲ್ಲಿ ಹೌದು ಡ್ರೈವರ್ ಕೆಲಸ ಮಾಡ್ತಿದ್ದೆ ಫಸ್ಟು, ಇವನಿಗೆ ನಾವು ಎದುರ್ಕೊಂಡು ಓಡಾಡಿಕೊಂಡು ನಾವು ಇವನಿಗೆ ಬುದ್ಧಿ ಕಲಿಯುವಂಥದ್ದು, ನಮಗೆ ಒಂದು ಸ್ಕೆಚ್ ಹಾಕೋದು, ಫೀಲ್ಡ್ ಮಾಡೋದು, ಯಾರ್ಯಾರನ್ನೋ ಗುಂಪು ಕಟ್ಕೊಬಿಟ್ಟ ಅಂದರೆ ನಾವೇನಿಲ್ಲ ಕಮ್ಮಿನಾ ಅನ್ನುವಂಥ ಇವ್ರಿಗೆ ಚಾಲೆಂಜ್ ಬಂದ್ಬಿಡ್ತು.
ಇವನು ಡ್ರೈವರಾಗಿ ಸೇರ್ಕೊಂಡಿದ್ದ. ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಬಂದದ್ದೇನಾಗೋಯ್ತು, ಅವತ್ತು ಅಮಾವಾಸ್ಯೆ ದಿವಸ ಆ್ಯಕ್ಚುಲಿ ಎಲ್ಲ ಇವ್ರೇನು ಮಾಡಿದ್ದಾರೆ, ಫುಲ್ ಟೀಮು ಎಷ್ಟು ಹೋಗಿದ್ದಾರೆ around about
ಯಾವ ಇಯರ್ ಸರ್ ಇದು? Two thousand ಹ್ಞೂ ಹ್ಞೂ ಹ್ಞೂ
two thousand five ಪೂರ ಕಂಪ್ಲೀಟ್ ಟೀಮ್ಗಳು ಎಲ್ಲ. ಇವರ ಒಂದು ಯಾರ್ಯಾರು ಇದ್ದಾರೋ ಇವನ ಕಡೆ ಹುಡುಗರುಗಳು ಯಾರೋ ಅವ್ರಿಗೆಲ್ಲ ಮಚ್ಚುಗಳು ಹಿಡಿಗೆ ಬರೋದಿಲ್ಲ ನೆಟ್ಟಗ್ನಾರ್ಕೆ ಅಂಥವರೇ ಎಲ್ಲ ಫುಲ್ ಪೂರ್ತಿ ಟೀಮು. ಅದರಲ್ಲಿ ಒಂದಷ್ಟು ಜನ ಬ್ಯಾಟಿಂಗ್ ಮಾಸ್ಟರ್ಗಳು, ಒಂದು ಮೆಟಡೋರು, ಒಂದು ಟಿ ಟಿ, ಎರಡು ಮೂರು ಕಾರ್ಗಳು. ಅಲ್ಲಿ ಅವನು ಅಲ್ಲಿದ್ದಾನೆ ಅಂತ ತಿಳ್ಕೊಬಿಟ್ರು. ಎಲ್ಲಿ? ಜುಡಿಷಿಯಲ್ ಲೇಔಟ್ ಒಳಗಡೆ.
ಜುಡಿಷಿಯಲ್ ಲೇಔಟ್ ಅಂದರೆ ಎಲ್ಲಿ ಸರ್?
ಜುಡಿಷಿಯಲ್ ಲೇಔಟ್ ಅಂದರೆ ಯಲಹಂಕ ಬರುತ್ತೆ ನೋಡಿ, ಅಲ್ಲಿ ಜಕ್ಕೂರು, ಜಕ್ಕೂರು ಹತ್ರ ಬರುತ್ತೆ.
ಹ್ಞೂ ಅಲ್ಲೊಂದು ಜುಡಿಷಿಯಲ್ ಲೇಔಟ್. ಹ್ಞೂ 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 ಹ್ಞೂ
ಆ ಜಕ್ಕೂರಿಂದ ಎಡಗಡೆ ಹೋಗಿ ಎಡಗಡೆ ಲೆಫ್ಟಲ್ಲಿ ಹೋಗುತ್ತೆ. ಅಲ್ಲೋಗಿ ಮನೆ ಮಾಡ್ಕೊಬಿಟ್ಟಿದ್ದ ಒಂಟಿ, ಅಲ್ಲಿ ಯಾರಿಗೂ ಗೊತ್ತಾಗೋದಿಲ್ಲ ಅಂದ್ಬಿಟ್ಟು ಅಂತೇಳಿ ಯಾರಿಗೂ ಆದ್ರೂ ಇವ್ರು ಪತ್ತೆ ಮಾಡ್ಕೊಬಿಟ್ರು. ಯಾಕೆಂದರೆ ಇವನು ಬೇರೆಯವ್ರ ಥರ ಅಲ್ವಲ್ಲ, ಇವನು ಇವನು ಪೊಲಿಟಿಕಲ್ಲಿ ಇದ್ದಿಂದ ಅವನು ಸ್ವಲ್ಪ ಯಾರನ್ನೋ ದೂರ ನಿಲ್ಲಿಸು, ಅಲ್ಲೆಲ್ಲೋ ಇಳುಕೋ, ಅಲ್ಲಿಂದ ಬಾ, ಆ ಥರ ಎಲ್ಲ ಮಾಡುವಂಥದ್ದು ಮಾಡಿರಲಿಲ್ಲ ಅವನು. ಆ ಕಾರಣಕ್ಕೆ ಅವ್ರಿಗೆ ಗೊತ್ತಾಗ್ಬಿಡ್ತು.
ಗೊತ್ತಾದ್ದು ಗೊತ್ತಾಗೋಯ್ತು, ಇದನ್ನು ಫಾಲೋ ಮಾಡ್ಕೊಬಿಟ್ರು ಅವರು. ಆಮೇಲೆ ಇವ್ರಿಗೆ ಇವರೆಲ್ಲ ಆಗ ಇವ್ರು ಕೆಲವಷ್ಟು ಜನ ರಿಲೀಸ್ ಆಗೋಕೆ ರೆಡಿ ಆಗ್ತಾಯಿದ್ರು ಇವನ ಜೊತೆ ಬಂದು ಸೇರ್ಕೊಳ್ಳೋದಕ್ಕೆ. ಇವರು ಈ ಟೀಮು ಕೊರಂಗು ಟೀಮ್ಗಳೆಲ್ಲ, ಯಾಕೆಂದರೆ ಇವ್ರ ಜೊತೆ ಕಮ್ಮಿ ಇತ್ತಲ್ಲ, ಇವನು ಕೋತಿರಾಮ ಮಾತ್ರ ಒಬ್ಬನೇ ಇದ್ದಿದ್ದು. ಆಮೇಲೆ ಅವನ ಜೊತೆ ಒಬ್ಬ ರಾಮಚಂದ್ರ ಅಂತ ಇದ್ದ, ಅವನಿಗೆ ಕಾಟ ಅಂತ ಕರಿತಿದ್ರು ಎಲ್ಲರೂ. ನಾವು ಕರ್ಕೊಬಂದರು, ಇಲ್ಲಿ ರೌಡಿ ಶೀಟ್ ಓಪನ್ ಮಾಡಿಬಿಟ್ಟು ನಾವು ಕೊಟ್ವಿ ಕಾಮಾಕ್ಷಿ ಪಾಳ್ಯಗೆ ಒಂದ. ಆಮೇಲೆ ಇನ್ನು ಬೇರೆಯವರೆಲ್ಲ ಬೇರೆ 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 ಹುಡುಗರುಗಳೇ ಎಲ್ಲ ಇದ್ದಿದ್ದು ಅಲ್ಲಿಗೆ ಹೋದಾಗ ಬೇರೆಯವರು. ಅಲ್ಲೊಂದು ಸ್ವಲ್ಪ ಗಾಯತ್ರಿ ನಗರದವ್ರು ಹುಡುಗರುಗಳ ಜೊತೆಯಲ್ಲಿ ಅವನ ಜೊತೆ ಓಡಾಡ್ತಿದ್ರು. ಆಮೇಲೆ ಕಾಮಾಕ್ಷಿ ಪಾಳ್ಯದ ಯಾರು ಈ ಇನ್ನೂ ಏನೂ ರೆಕಾರ್ಡಿಗೆ ಬಂದಿರಲಿಲ್ವಲ್ಲ ಅಂಥ ಹುಡುಗರುಗಳನ್ನ ಒಂದಷ್ಟು ಜನ ಎಲ್ಲ ಪಿಕಪ್ ಮಾಡಿಕೊಂಡು ಇವನು ಜೊತೆಯಲ್ಲಿ ಇರಿಸ್ಕೊಂಡು ಓಡಾಡಿಕೊಂಡು ಕೋತಿರಾಮ ಅವನಿಗೆ ಸಪೋರ್ಟ್ ಮಾಡ್ಕೊಂಡಿದ್ದ. ಯಾಕೆಂದರೆ ಒಂದು ಸ್ವಲ್ಪ ಅವರೆಲ್ಲ ಒಳಗಿದ್ಬಿಟ್ಟವ್ರೆ ಜೈಲಲ್ಲಿ, ಅವರೆಲ್ಲ ಈಚೆಗೆ ಬರಬೇಕಲ್ಲ, ಬಂದಾದ್ಮೇಲೆ ಏನೋ ಸರಿ ಹೋಯ್ತಿದೆ. ಇವರೆಲ್ಲ ಈಗೆಲ್ಲ ಕಮ್ಮಿ ಸ್ಟ್ರೆಂತ್ ಇದೆ ಅವ್ರದ್ದೆಲ್ಲ, ಫುಲ್ ಜೈಲಲ್ಲಿ ಅವರೇ ಪೂರಾ ಸುಮಾರು ಹೋಗಿ ಭಾಳ ದಿವಸ ಆಗೋಗ್ಬಿಟ್ಟಿದೆ. ಅವ್ರದ್ದೇನು ಇವ್ರ ಇವ್ರಿಗೆ ಯಾರಿಗಾದ್ರೂ ಒಬ್ಬನಿಗೆ ಅವ್ನಿಗೆ ಒಡೆಸ್ಬಿಟ್ರೆ, ಯಾರಿಗೆ ಇವ್ರ ಟೀಮ್ಗೆ ಯಾರಿಗೆ ಇವ್ರು ರಿಲೀಸ್ ಆಗಲಿ ಅಂತ ಕಾಯ್ಕೊಂಡವ್ರೆ, ಯಾ ಗೋವಿಂದನ ಟೀಮ್ನವರು ಯಾರು ತಮ್ಮಯ್ಯಂಗೆ ಹೊಡೆದ್ರಲ್ಲ,
ಸರ್ ಈಗ ಸರ್ ಈಗ ಇಲ್ಲಿ ಇಲ್ಲಿ ನಾವು ಇಲ್ಲಿ ರೆಡಿಯಾಗಿ ಮಚ್ಚನ ಹೊಡೆಯೋಕ್ಕೆ ಹೇಳ್ತಾ ಇದ್ರಿ ನೀವು.
ಹೌದು ಅದೇ.
ಹ್ಞೂ ಹ್ಞೂ ಅದೇ ಹಾಂ ಅದು ಅದೇ ಹ್ಞೂ
ಅವಾಗ ಅವನು ಹೊಡಿಕ್ ಹೋಗಿ ಅವನೇನು ಅವರು ಟೀಮ್ ಹೆಂಗಾಗ್ಬಿಟ್ಟಿತ್ತು, ಜೈಲಲ್ಲಿ ಕೂತ್ಕೊಂಡು ಅವ್ರು ಈಚೆ ಬರ್ತಾ ಇಲ್ಲ ಬೇಲ್ ಮಾಡಿಸ್ಕೊಂಡು. ಯಾಕೆ ಅಂದರೆ ಫಸ್ಟ್ ಇವನು ಈಚೆ ಇವನನ್ನು ಬ ಅದೇ ತಾನೇ ಸ್ವಲ್ಪ ಇದರಲ್ಲಿ ಪೆದ್ಗುಂಡನ ಕಳಿಸ್ಕೊಟ್ಬಿಟ್ಟಿದ್ರು. ಅದಾದಮೇಲೆ ಒಳಗಡೆ ಜೈಲಲ್ಲಿದ್ದಂಥ ಒಬ್ಬ ಸುಜಿ ಅಂತಿದ್ದ ತುಮಕೂರವನು, ಅವನನ್ನ ರೆಡಿ ಮಾಡಿಬಿಟ್ಟು ನೀನು ನೀನು ಹೋಗು ಅಲ್ಲಿಗೆ, ನೀನು ಅವನ ಜೊತೆ ಇರು, ಇವ್ರಿಗೆ ಹೊಡಿಬೇಕು, ಇವ್ರು ಈಗ ರಿಲೀಸ್ ಆಗ್ತಾರೆ, ಯಾರು ಹರೀಶ ಮತ್ತು ಟೋನಿ ಮತ್ತು ಇವನು ಹರಿ ಸ್ಯಾಂಟ್ರೋ ಹರೀಶ್ ಇವ್ರು ಬ ಸ್ಯಾಂಟ್ರೋ ಸೂರಿ ಬರ್ತಾರೆ, ನೀನು ಅವ್ರಿಗೆ ರೆಡಿ ಆಗಬೇಕು ಅಂತ ಹೇಳ್ಬಿಟ್ಟು ಅಂತ ಒಳಗೆ ಜೈಲು ಕೂತ್ಕೊಂಡು ನಾವು ಜೈಲಲ್ಲೇ ಇದ್ಬಿಡ್ತೀವಿ, ಇನ್ನು ಈಚೆ ಬಂದರೆ ಮತ್ತೆ ನಮ್ಮ ಮೇಲೆ ಮರ್ಡರ್ ಕೇಸ್ ಬೀಳ್ತದೆ ಅಂತ ಅವ್ರು ಅಲ್ಲಿ ಒಳಗೆ ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಾವ್ರೆ ಪೂರ್ತಿ.
ಸ್ಯಾಂಟ್ರೋ ಸೂರಿ. ಹ್ಞೂ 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 ಹ್ಞೂ
ಆವಾಗ ನಾವು ಈಚೆ ಅವ್ನು ಹೊಡೆಸ್ಬಿಟ್ಟು ಸ್ಯಾಂಟ್ರೋ ಸೂರಿಗೆ ಹೊಡೆಸ್ಬಿಟ್ಟು ಅಲ್ಲಿ ಒಂದು ಒಂದು ಲೆಕ್ಕಾಚಾರಕ್ಕೆ ಬಂದ್ಬಿಡ್ತದೆ. ಆಮೇಲೆ ನಾವೆಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಅಂತ ಅವ್ರು ಪುಷ್ ಮಾಡ್ಕೊಂಡು ಬರ್ತಾವ್ರು. ಅವರು ಈಚೆ ಬಂದ್ಬಿಟ್ರೆ ನಮ್ಮ ಫಿಕ್ಸ್ ಆಗೋಗ್ಬಿಡ್ತೀವಿ, ನಾವೇ ಹೊಡೆಸಿರೋದು ಅಂತ ಅಂದ್ಬಿಟ್ಟು ಅಂತ ಈ ಮೂರು ಜನ ಒಂದು ಕಳ್ಳ ಜಾಗ ಮತ್ತು ಇವನ ಯೂನಿವರ್ಸಿಟಿ ಕಳ್ಳ ಜಾಗನ ಮತ್ತು ಅವನು ಸುಜಿಗೆ, ಸುಜಿ ಅಲ್ಲಿ ಜೈಲಲ್ಲಿ ಸಿಗ್ತಾನೆ. ಬೇರೆ ಕೇಸ್ಗಳಲ್ಲಿ ಹೋಗಿ ಚಿತ್ರದುರ್ಗ ಜೈಲಲ್ಲಿದ್ದಾಗ ಇವನಿಗೆ ಅಲ್ಲಿ ಅವನು ಭಾಳ ಬಲಾಢ್ಯ ಇರ್ತಾನೆ. ತಿಳ್ಕೊಂಡು ಏನು ಮಾಡ್ತಾರೆ, ಇವನು ಫೀಲ್ಡಿಂಗ್ ಮಾಡೋದಕ್ಕೆ ಮತ್ತು ಏನೇನೆಲ್ಲ ಎಲ್ಲೆಲ್ಲಿ ಓಡಾಡೋದಕ್ಕೆ ಅವನಿಗೆಲ್ಲ ಸಪೋರ್ಟ್ ಕೊಡೋದಕ್ಕೆ ಪೆದ್ಗೊಂಡನ ಜೊತೆ ಅವನ ಜೊತೆ ಜೋಡಿಸ್ತಾರೆ ಅವರು. ಮಾಡುವಂಥದ್ದು ಇಷ್ಟು ನಡೆದಿರ್ತದೆ, ಎಲ್ಲ ಪ್ಲ್ಯಾನ್ಗಳೆಲ್ಲ ಮಾಡ್ಕೋತಾ ಇರ್ತಾರೆ. ಅಷ್ಟೊತ್ತಲ್ಲಿ ಏನಾಗೋಗ್ಬಿಡ್ತದೆ, ಇದೆಲ್ಲ ನಡೀತಾ ಇರುವಂಥ ಸಮಯಕ್ಕೆ ಏನಾಗೋಗ್ಬಿಡುತ್ತೆ, ಇವರೆಲ್ಲ ಏನು ಇವ್ರು ಏನು ಈಗ ಮಾಡ್ಕೊಂಡಿರುವಂಥ ಪ್ಲ್ಯಾನ್ ಏನೂ ಗೊತ್ತಾಗಲ್ಲ ಅವ್ರಿಗೆ. ಮಚ್ಚನ್ಗೊಡಿದು ಹೋದಿದ್ರೆ ಕರೆಕ್ಟಾಗಿ ಹೋದ ಬೆಳಗ್ಗೆ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ನೋ ಹತ್ತುವರೆಗೆ ಮನೆಯಿಂದ ಈಚೆ ಬಂದಿದ್ದಾನೆ.
ಹ್ಞೂ
ಕೋತಿರಾಮನು ಇದ್ದಾನೆ, ಅವನ ಜೊತೆಯಲ್ಲಿ ಒಂದು ಎರಡು ಮೂರು ಜನ ಇದ್ದಾರೆ ಹುಡುಗರುಗಳು, ಹಿಂದೆ ಕೂತ್ಕೊಂಡಿದ್ದಾರೆ.
ಕಾರಲ್ಲಿ.
ಮನೆ.
ಕಾರಲ್ಲಿದ್ದಾರೆ.
ಕಾರಲ್ಲಿ ಒಂದು ಹೋಂಡಾ ಸೆಂಟ್ ಗಾಡಿ, ಅಲ್ಲಿಂದ ಬಂದು ಒಂದು ನೂರ ಐವತ್ತು ಮೀಟ್ರ್ ಬಂದವ್ರು ಅಷ್ಟೇ. ಹಿಂಗೆ ಬಂದು ರೈಟ್ ಸೈಡ್ಗೆ ಕಾರ್ನರ್ ಕಟ್ ಮಾಡ್ಕೊಂಡವ್ರು ಕಾರಲ್ಲಿ, ಅಲ್ಲೇ ನಿಂತ್ಕೊಂಡಿದ್ದಾರೆ. ಅಲ್ಲೇ ಎದುರುಗಡೆ ಒಂದು ಟೆಂಪೋ ತಂದು ಅಡ್ಡ ನಿಲ್ಸವ್ರೆ, ಹಿಂದ್ಗಡೆಯಿಂದ ಒಂದು ಮೆಟೋರವ್ರು ಅಡ್ಡ ಹಾಕಿದ್ರು, ಇಳಿದ್ರು. ಇಳಿತಾ ಇದ್ದಂಗೆ ಹೊಡೆದು ಅಲ್ಲೇ ಸ್ಪಾಟ್ ಒಳಗಡೆ ಮುಗಿಸ್ಬಿಟ್ರು. ಮುಗಿಸ್ಬಿಟ್ಟು ಹೊಡೆ ಇದು ಮಾಡಿದ್ರು. ಆಮೇಲೆ ಅಷ್ಟೊತ್ತಿಗೆ ಇವನಿಗೂ ಹೊಡೆದ್ರು, ಕೋತಿರಾಮಂಗನೂ, ಅವನಿಗೂ ಇಲ್ಲೆಲ್ಲ ಏಟು ಬೀಳ್ತು, ಕೈಯೆಲ್ಲ ಏಟು ಬೀಳ್ತು, ಅವನು ಅನ್ಕಾನ್ಸಿಯಸ್ ಆಗಿ ಹೋಗ್ಬಿಟ್ಟ. ನೋಡಿದ್ರು, ಸತ್ತೋದ ಅಂತ ಹೊರಟ್ಬಿಟ್ರು. ಆಮೇಲೆ ತಕ್ಷಣವೇ ಇದೆಲ್ಲ ವಿಚಾರ ಗೊತ್ತಾದ ತಕ್ಷಣ ಅವ್ನು ರಾಮಚಂದ್ರ ಓಡ್ ಬಂದು, ಅವ್ನ ಜೊತೇಲಿದ್ನಲ್ಲ ಅವ್ನ ಮನೆ ಅವ್ನ ಕಾಟನ್, ಅವ್ನು ಓಡ್ ಬಂದು ಆ ಬೇಕ್ರಿ ಹತ್ರ ಕೆಲವು ಜನ ಎಲ್ಲ ನಿಂತ್ಕೊಂಡಿದ್ರು. ಅವರೆಲ್ಲ ಪೊಲೀಸ್ವರ್ಗೆ ಫೋನ್ ಮಾಡಿ ಅವರೆಲ್ಲ ಬಂದರು. ಬಂದಾದ್ಮೇಲೆ ನೋಡಿದ್ರೆ ಅವ್ನು ಮಚ್ಚ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾವಾಗ ಮಚ್ಚ ಸತ್ತ ಅಂತ ಗೊತ್ತಾದ ತಕ್ಷಣವೇ ಎಲ್ಲ ಅವರೆಲ್ಲ ಜೈಲಲ್ಲೆಲ್ಲ ಪ್ರಮಾಣ ಮಾಡೋಕೆ ಶುರು ಮಾಡಿಬಿಟ್ರು, ನಮ್ಮನ್ನು ಅವ್ರು ಹೊಡಿಲೇಬೇಕು, ಅದೇನಾದರೂ ಆಗಲಿ. ಹಾಂ, ಯಾರು ಹೊಡೆದವ್ರು? ದ ಧರಣಿನಾ? ಹಾಂ, ಅವ್ನು ಹೊಡಿಬೇಕು, ಇವನಾ ಹೊಡಿತಾನೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಹೊಡಿದೆ ನಾವು ಹೋಗೋಂಗಿಲ್ಲ ಜೈಲಿಂದ ಆಚೆ, ಅವ್ನು ಮುಗಿಸಿ ನಾವು ಜೈಲಿಂದ ಆಚೆ ಹೋಗ್ಬೇಕು, ಅದೇನಾರು ಆಗ್ಬಿಡ್ಲಿ ಅನ್ನುವಂಥ ತೀರ್ಮಾನ ಮಾಡ್ಕೊಂಡು ಒಳಗಡೆನೇ ಇದ್ಬಿಟ್ರು ಅವರು. ಸ್ಕೆಚ್ಗಳು ಹಾಕ್ಕೊಂಡು ಏನಾದರೂ ಮಾಡಿ ಹೊಡಿಬೇಕು, ಎಂಥದ್ದಾದರೂ ನಾವು ಆಚೆ ಬಂದರೆ ನಮ್ಗೆ ಫಿಕ್ಸ್ ಮಾಡಿಬಿಡ್ತಾರೆ, ಅಕಸ್ಮಾತ್ ಯಾರು ನಾವು ಮಾರ ಮಾಡೋಕೆ ಮಾತ್ರ. ಈಗ ಆಚೆ ಇರೋರ ಕೈಲೇ ಹೊಡೆಸ್ಬೇಕು ಅಂತ ತೀರ್ಮಾನ ಮಾಡ್ಕೊಬಿಟ್ರು. ಅವ್ರು ಹೊಡಿಬೇಕು, ಇಲ್ಲ ಅಂದರೆ ಇವನು ಸೂರ್ಯ ಏನಾರ ಈಚೆ ಬಂದರೆ ಸೂರ್ಯ ಹೊಡಿಸ್ಬೇಕು ತಮ್ಮ ಇನ್ ರಿಟಾಲಿಯೇಷನಲ್ಲಿ ಅಂತ ಒಳಗೆ ಕೂತ್ಬಿಟ್ರು. ಫುಲ್ ಟೀಮ್ ಒಳಗೆ ಕೂತ್ಬಿಟ್ರು. ಮಚ್ಚ ಮರ್ಡರ್ ಆಗ್ಬಿಟ್ಟಾದ್ಮೇಲೆ ಇಡೀ ಬೆಂಗಳೂರು ಸಿಟಿಯ ಹಿಂದೂ ರೌಡಿಸಮ್ ಭಾಗ ಆಗೋಗ್ಬಿಡುತ್ತೆ ಟೋಟಲಿ.
ಓಕೆ ಓಕೆ ಓಕೆ
ಎರಡು ಭಾಗ ಆಗೋಗ್ಬಿಡ್ತದೆ. ಒಂದು ಗೋವಿಂದನ ಕಡೆಗೆ ಒಂದು ಕಡೆ ಬಾ ಒಂದು ಕಡೆ ಆಗೋಗ್ಬಿಟ್ರೆ, ಇನ್ನೊಂದು ಟೋಟಲಿ ಕೊರಂಗು ಕಡೆ ಎಲ್ಲ ಪೂರ್ತಿ ಟೀಮ್ ಕಂಪ್ಲೀಟ್ ಒಂದು ಕಡೆ ಆಗೋಗ್ಬಿಡ್ತದೆ. ಬೆಂಗಳೂರು ಸಿಟಿದು ಪೂರ್ತಿ ದೊಡ್ಡ ಗ್ಯಾಂಗ್ ಆಗೋಗ್ಬಿಡ್ತದೆ, ಎಲ್ಲ ಒಟ್ಟಿಗೆ ಹೋಗ್ಬಿಡ್ತಾರೆ ಅವ್ರು ಫುಲ್ಲು.
ಒಂದು ಗೋವಿಂದನ ಕಡೆ, ಇನ್ನೊಂದು ಕೊರಂಗು.
ಇನ್ನೊಂದು ಕೊರಂಗು ಕಡೆ ಏನು ದೊಡ್ಡ ಗೋವಿಂದನೂ ಒಳಗಡೆನೇ ಇದ್ದಾನೆ, ಗೋವಿಂದನೂ ಈಚೆ ಬರಲಿಲ್ಲ, ಗೋವಿಂದನ ಹತ್ರ ದೊಡ್ಡ ಟೀಮ್ ಇಲ್ಲ.
ಹ್ಞೂ ಹ್ಞೂ
ಆದರೆ ಇವ್ನು ಏನಾದರೂ ಮಾಡಿ ಗೋವಿಂದ ಮುಗಿಸ್ಬೇಕು, ಮತ್ತು ತಮ್ಮಯ್ಯನ ಹೊಡೆದವ್ರು ಮುಗಿಸ್ಬೇಕು ಇವರು. ಅದಾದಮೇಲೆ ಮಚ್ಚನಿಗೆ ಯಾರು ಹೊಡೆದವರು ಅವ್ರಿಗೆ ಮುಗಿಸ್ಬೇಕು. ಇವನ್ನೆಲ್ಲ ಜೈಲಲ್ಲಿ ಇದ್ಕೊಂಡೇ ಮುಗಿಸ್ಬೇಕು ನಾವು. ಆಚೆ ಬಂದ್ಬಿಟ್ರೆ ನಾವು ಫಿಕ್ಸ್ ಆಗಿ ಮತ್ತೆ ಜೈಲಿಗೆ ಬಂದ್ಬಿಡ್ತೀವಿ ನಾವು. ಇಲ್ಲ ನಮಗೇನಾದರೂ ಹೊಡೆದ್ ಬೇಕಾದ್ರೆ ಮುಗಿಸುವಂಥ ಕಾರ್ಯಕ್ರಮ ಮಾಡಿಬಿಡ್ತಾರೆ. ಈಗ ಆಚೆ ಇರೋರ ಕೈಲೇ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು ದೊಡ್ಡ ಸ್ಕೆಚ್ ಹಾಕ್ಕೊಂಡು ಜೈಲಲ್ಲಿ ಕೂತ್ಬಿಡ್ತಾರೆ ಅವ್ರು ಫುಲ್ಲು. ಅವುಗಳು ನಾವೇನು ಮಾಡಿ ನಾವುಗಳು ಇವ್ರು ಏನೇನು ಮಾಡ್ತಾವ್ರೆ, ಇವ್ರು ಏನೇನು ಕಾರ್ಯಕ್ರಮಗಳು ನಡೆಸ್ತಾವ್ರೆ, ಏನೆಲ್ಲ ಆಗಿದೆ, ಏನೇನು ಮಾಡ್ತಾವ್ರೆ ಇವ್ರ ಪ್ಲ್ಯಾನ್ಗಳು ಎಲ್ಲನೂ ನಾವು ಸುಮ್ಮನೆ ಏನು ಕೂತ್ಕೊಂಡಿರೋದಿಲ್ಲ. ನಮ್ಮ ಕಡೆ ಅವ್ರ ಜೈಲಲ್ಲಿ ಕೂತ್ಕೊಂಡು ಏನೇನೆಲ್ಲ ಮಾತಾಡ್ತಾವ್ರೆ ಪ್ರತಿ ಮಿನಿಟು ಮಿನಿಟು ನಾವುಗಳು ಇವ್ರಿಗೆ ಏನು ಮಾಡಬೇಕು, ಇವ್ರಿಗೆ ಆಚೆ ಹೆಂಗೆ ಏನೇನು ನಡೀತಾ ಇದೆ ಅನ್ನೋದಕ್ಕೆ ಹೆಂಗೆ ಕೌಂಟ್ರುಗಳು ಕೊಡಬೇಕು, ಯಾರ್ಯಾರಿಗೆ ಎಲ್ಲೆಲ್ಲಿ ಬಲಿ ಹಾಕಬೇಕು, ಹೆಂಗೆ ಹೆಂಗೆ ಎಲ್ಲೆಲ್ಲ ಏನೇನು ನಡೀತಾ ಇರೋ ಕಾನ್ಸ್ಪಿರಸಿಗಳನ್ನ ಹೆಂಗೆ ಬಲಿ ಹಾಕಬೇಕು ಅನ್ನುವಂಥದ್ದನ್ನ ಪ್ರತಿಯೊಂದು ಮುಗಿಸ್ತಾ ಇದ್ವಿ ನಾವು. ಅವ್ರಿಗೆ ಏನು ನಾವೇನು ಹೇಳ್ತಿರ್ಲಿಲ್ಲ ಏನಿಲ್ಲ, ಬಟ್ ಕರೆಕ್ಟಾಗಿ ನಾವು ಮಾಡ್ತಿದ್ವಿ. ಎಲ್ಲ ಇನ್ಫಾರ್ಮೇಷನ್ಗಳು ತೊಗೋತಿದ್ದೋ, ಎಲ್ಲಿ ಹಾಕಬೇಕು, ಯಾರು ಹೊಡಿಬೇಕು, ಯಾರು ಹಿಡ್ಕೋಬೇಕು, ಯಾವ ಗಾಡಿಗಳು ಸೀಸ್ ಮಾಡಬೇಕು, ಯಾವ ಪೊಲೀಸ್ ಸ್ಟೇಷನ್ಗೆ ಕೇಸ್ಗಳು ಕೊಡಬೇಕು ಅವ್ರಿಗೆ ಹಾಕಿ three nineteen four not two ಸುಮಾರು ಆ ಸೀಸನಲ್ಲಿ ಒಂದು ಮೂವತ್ತು ಮೂವತ್ತೈದು three three nineteen four not two ಹಾಕಿ ಇವರು ಸ್ಕೆಚ್ ತಯಾರು ಮಾಡೋದಂಥ ಎಲ್ಲರನ್ನೂ ಒಳಗೆ ಬಿಟ್ಬಿಟ್ಟಿದ್ದೀವಿ. ಅವ್ರು ಗಾಬರಿ ಆಗೋಗ್ಬಿಡ್ತು, ಏನೆಲ್ಲ ನನ್ನ ಮಗಂದು, ನಾವು ಏನೇ ಮಾಡೋಕೆ ಹೋಗ್ತಾಯಿದ್ರು ಏನೇ ಆದರೂ ನನ್ನ ಮಗಂದು ಈ ಥರ ಅಟ್ಯಾಕ್ ಮಾಡಿಬಿಟ್ಟು ಒಳಗಾಕ್ಬಿಡ್ತಾವ್ರಲ್ಲ ಇವರು, ಬಿಡ್ತಾನೆ ಇಲ್ವಲ್ಲ ನಮ್ಮೊಂದು ಯಾವ ಯಾವುದೇ ಒಂದು ಆ್ಯಕ್ಷನ್ ಮಾಡೋಕ್ಕೂ ಬಿಡ್ತಾ ಇಲ್ವಲ್ಲ.
ಆವಾಗ ಪ್ರ ರಾ ಪ್ರವೀಣು ಫೋನ್ ಹೊಡಿತಾರೆ ಒಂದು ದಿವಸ, ಅಣ್ಣ ಏನಣ್ಣ ಇದು, ಏನು ಪೊಲೀಸರು ಎಲ್ಲ ಕಡೆ ಅಟ್ಕಾಯಿಸ್ಬಿಡ್ತಾ ಇದ್ದಾರೆ, ಏನಣ್ಣ ಇದು, ಅಣ್ಣ ಒಂದು ಸ್ವಲ್ಪ ಬತ್ತೀಯಣ್ಣ ಜೈಲಿಗೆ, ಹಾಂ ಬತ್ತೀನಿ ಕಣ್ರ ಎರಡು ದಿವಸ ಬಿಟ್ಕೊಂಡು ಅಂತ ಹೋದ ಪ್ರವೀಣು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ನಾವು ಗೊತ್ತಲ್ಲ, ಇನ್ನು ನಮ್ಗೆ ಗೊತ್ತಿತ್ತು ಪ್ರವೀಣ್ ಹೋಗಿ ಏನೇನು ಮಾತಾಡ್ಕೊ ಬರ್ತಾನೆ ಅಂತ. ನಾವೆಲ್ಲ ಕಳ್ಕಿಬಿಗಳು, ನಮಗೆಲ್ಲ ಗೊತ್ತಾಗ್ತಿತ್ತಲ್ಲ ಏನು ಮಾತಾಡ್ತಾರಲ್ಲಿ, ಮಾತಾಡ್ಕೊ ಬಂದಾದ್ಮೇಲೆ ಏನು ನಡೀತದೆ. ಪ್ರವೀಣ್ಗೇನು ಇನ್ಫಾರ್ಮೇಷನ್ ಬೇಕು, ಬರೀಬೇಕು ಪೇಪರಲ್ಲಿ. ನಾನು ನೋಡಿದಂಥ ರೌಡಿಗಳ ಒಂದು ಒಳಗಡೆ ಸೇರ್ಕೊಬಿಟ್ಟಿದ್ದಂಥ ಇವನು ಪ್ರವೀಣ್, ರಾ ಪ್ರವೀಣೆ.
ಯಾವುದ್ರಲ್ಲಿ ಬರೀತಿದ್ರು ಅವರು? ಹಾಯ್ ಬೆಂಗಳೂರು ಬರೀತಿದ್ರು.
ಹಾಯ್ ಬೆಂಗಳೂರು ಸ್ವಲ್ಪ ದಿವಸ ಒಂದು ಎರಡು ವರ್ಷ ಇದ್ದರು. ಆಮೇಲೆ ಅಗ್ನಿಗೆ ಬಂದರು. ಅಗ್ನಿನಲ್ಲಿ ಬಂದು ಒಳ್ಳೆ ಒಳಗೋಗುವ ಮನುಷ್ಯ, ಒಳ್ಳೆ ಚೆನ್ನಾಗೇ ಅವ್ರ ಜೊತೆ ಅವ್ರು ಮಾತಾಡ್ಸೋದು. ಆಮೇಲೆ ಯಾವುದೇ ಕಾರಣಾಂತರಕ್ಕೂ ಆ ರೌಡಿಗಳಿಗೆ ಅವ್ರ ಮೇಲೆ ಡೌಟ್ ಬರ್ತಿರ್ಲಿಲ್ಲ, ಒಂಚೂರು ಪೊಲೀಸ್ ಕೇಳ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ನೀವು ಏನು ರಿಕ್ವೆಸ್ಟ್ ಮಾಡಿಕೊಂಡ್ರು ಏನೇನು ಏನಿದೆಯಾ ಹೇಳು ಅಂದರೆ, ಹಾಂ ಅಣ್ಣ ಬರ್ತೀನಿ, ನಮಸ್ಕಾರ ಸರ್ ಬರ್ತೀನಿ, ನಮ್ಮ ಹತ್ರನೇ ರೋ ಮಾಡ್ಕೊಂಡು ವಿಚಾರ ತಿಳ್ಕೊಂಡು ಆಚೆ ಹೋಗ್ಬಿಡೋದು. ಹ್ಞೂ ಹೇಳ್ತಿರ್ಲಿಲ್ಲ. ಪಕ್ಕಾ ಪತ್ರಕರ್ತ ಮನುಷ್ಯ ಮಾತ್ರ. ಎಲ್ಲರ ಹತ್ರನೂ ಯಾರು ಬೇಕಾದ್ರೂ ಕರ್ಸ್ಕೋತಿದ್ರು ಪ್ರವೀಣ್ಗೆ, ಒಂದು ಚೂರು ಡೌಟ್ ಪಡ್ತಿರ್ಲಿಲ್ಲ ಯಾರೂ. ಆ ಮಟ್ಟಕ್ಕೆ ಕೊರಂಗನೇ ಕರ್ಸ್ಕೋತಾನೆ ಅವನು ಸಮುದ್ರದ ಅಲೆಗೆ ಅಂತ ಅಂದರೆ, ಲೈಕ್ ಅದಾದ್ಮೇಲೆ ಮತ್ತೆ ಇನ್ನೊಂದು ಸರಿ ಮಾಡ್ತಾನೋ ಒಂದ ಸಮುದ್ರದ ಹತ್ರನೇ ಚಾಲೆಂಜ್ಗೆ ಇಂಟರ್ವ್ಯೂನ.
ಏನು ಮಾಡ್ತಾನೆ ಸರ್? ಹೌದಾ? ಓಕೆ.
ಹ್ಞೂ ಇನ್ನೊಂದು ಸಾರಿ ಹೋಗಿ ಇನ್ನೊಂದು ಸಾರಿ ಜೈಲಿಗೆ ಹಾಕಿ ಇನ್ನೊಂದು ಸಾರಿ ಹಾಕೋದಾದ್ಮೇಲೆ ಮತ್ತೆ ಅಲ್ಲೇ ಮಾಡ್ತಾನೆ ಅವನು ಹೋಗಿ, ಏಯ್ ಬಾರ ಇಲ್ಲೇ ಮಾಡೋಣ ನೋಡೋಣ ನನ್ನ ಮೂವಿ ಪೊಲೀಸರು ಹೆಂಗೆ ಬರ್ತಾರೆ ಅಂದ್ಬಿಟ್ಟು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಹಾಗೆ ಈ ಮಚ್ಚಿನ ಮರ್ಡರ್ ಆದಮೇಲೆ ಬೆಂಗಳೂರಿನ ಭೂಗತದಲ್ಲಿ ಬೇರೆ ಬೇರೆ ಆಯಾಮಗಳಿಗೆ ಹೋಗ್ಬಿಡ್ತದೆ, ಬೇರೆ ಬೇರೆಗಳ ತಲೆ ತೆಗಿಬೇಕು ಅನ್ನುವಂಥ ಸ್ಕೆಚ್ಗಳು ತಯಾರಾಗ್ಬಿಡ್ತವೆ ಬೆಂಗಳೂರು ನಗರದಲ್ಲಿ. ಯಾರ್ಯಾರು ಯಾವಾಗ ಯಾವಾಗ ಹೊಡಿಬೇಕು, ಹೆಂಗೆ ಹೊಡಿಬೇಕು ಅನ್ನುವಂಥ ಈ ಫ್ರೆಂಡ್ಶಿಪ್ಗೋಸ್ಕರ ಅವ್ನು ಸಾಯಿಸೋರೇ ನಾವು ಸಾಯಿಸ್ಬೇಕು ಅನ್ನುವಂಥ ಒಂದು ಮನಸ್ಥಿತಿಗೆ ಬಂದುಬಿಡ್ತಾರೆ. ಅದಾದಮೇಲೆ ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದರು, ಸುಮಾರು ಮೂವತ್ತೆರಡು ಜನ ಅರೆಸ್ಟ್ ಆಗಿದ್ದರು. ಯಾವುದು ಈ ಮಚ್ಚಿನ ಮರ್ಡರ್ ಕೇಸಲ್ಲಿ, ಅದರಲ್ಲಿ ಇನ್ಕ್ಲೂಡಿಂಗ್ ಗೋಪಾಲಯ್ಯ ಅವರಾಗಿದ್ದರು. ಆಮೇಲೆ ಅವ್ರು ಆ್ಯಂಟಿಸಿಪೇಟರಿ ಬೇಲ್ ತೊಗೊಂಡಿದ್ರು, ಯಾಕೆಂದರೆ ಪಾರ್ಟಿಸಿಪೆಂಟ್ ಇರಲಿಲ್ಲ ಮನುಷ್ಯ ಇದರಲ್ಲಿ ಅದರೊಳಗಡೆ. ಬಟ್ ನೇರವಾದಂಥ ಭಾಗಿ ಅಂದರೆ ಇವ್ರಿಗೆ ಹೊಡೆದು ಬಿಡ್ತಾರೆ ಅನ್ನೋ ಭಯ ಮನುಷ್ಯನಿಗಿತ್ತು. ಯಾಕೆಂದರೆ ಇವರಿಬ್ಬರುಗಳನ್ನ ಕಂಟ್ರೋಲೇ ಮಾಡ್ಕೋಕಾಗ್ತಾ ಇರಲಿಲ್ಲ ಅವ್ರಿಗೆ. ಹಾಂ, ಇವ್ರನ್ನ ಯಾರು ಇವ್ರ ಬ್ರದರ್ಗಳು, ಇವ್ರಿಗೆ ಇವ್ರ ಇವ್ರಿಗೆ ಕೌಂಟ್ರುಗಳು ನಿರಂತರವಾಗಿ ನಡೀತಾ ಇತ್ತು. ಅದು ನಮಗೆ ಗೊತ್ತು, ಜನ ಏನೋ ಮಾತಾಡ್ಕೋಬೋದು, ಏನೋ ಅನ್ಬೋದು, ಏನೋ ಅನ್ಬೋದು, ನಮಗೆ ಗೊತ್ತಾಗ್ತಾ ಇತ್ತು ಅಲ್ಲಿ. ನಮ್ಗೆ ಅವಾಗ ಇವ್ರು ಯಾರೂ ನಾವನ್ನ ಮೇಯ್ನ್ ಸ್ಕ್ರೀನಲ್ಲಿ ನೋಡ್ತಾನೆ ಇರಲಿಲ್ಲ. ನಾವು ಇವ್ರನ್ನ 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 ನಾವು ಇವ್ರನ್ನೆಲ್ಲ ಕಳ್ಗಿವಿಲೇ ಕೇಳ್ಕೊತಾ ಇದ್ವಿ, ಇವನೇನು ಮಾಡ್ತಾವನೆ, ಇವನೇನು ಮಾಡ್ತಾವನೆ, ಇವನೇನು ಮಾಡ್ತಾವನೆ, ಇವನೇನು ಮಾಡ್ತಾವನೆ, ಇವ್ರು ಸರಿಯಾಗಿ ಮಾತಾಡ್ಕೋತಾವ್ರ, ಸರಿಯಾಗಿ ನಡ್ಕೋತಾವ್ರ, ಇಲ್ಲ ಇನ್ನೇನಾದರೂ ಇವನ ವಿರುದ್ಧವಾಗಿ ಮ ಮಸಲತ್ ಮಾಡ್ತಾವ್ರ ಅನ್ನೋದು ನಾವು ಕೇಳಿಸ್ಕೊತಾ ಇದ್ವಿ. ಅದರಲ್ಲೇನು, ಯಾಕೆಂದ್ರೆ ನಮ್ಗೆ ಅವ್ರ ಆತ್ಮಗಳು ಗೊತ್ತಾಗ್ಬಿಡೋದಲ್ಲ ನಾವು ಕೇಳಿಸ್ಕೊತಾ ಇದ್ದಾಗ. ಆದ್ದರಿಂದ ಯಾರ್ಯಾರ್ದು ಯಾರ್ಯಾರ್ದು ಎಷ್ಟೆಷ್ಟು ಇದಿದೆ, ಪಾತ್ರಗಳಿದೆ ಅಂತ ನಮ್ಗೆ ಗೊತ್ತಾಗ್ಬಿಡ್ತಿತ್ತು.
ಪಾತ್ರ ಹ್ಞೂ ಹ್ಞೂ ಹ್ಞೂ
ಆ ಸುಮಾರು ಒಡೆದಾಕ್ಬಿಟ್ಟು ಆದಮೇಲೆ ಮಧ್ಯ ಎಲ್ಲಿ ಇವ್ರು ಓಡೋಗ್ಬಿಡ್ತಾರಲ್ಲ, ಪೇಪರ್ ಬಂದು ಎಲ್ಲ ಕೂಕೋತಾ ಇರ್ತಾರೆ. ಅವಾಗ ಯಾವುದೋ ಒಂದು ಫೋನ್ ಬರುತ್ತೆ ಅವ್ರಿಗೆ, ಹಿಂಗೆ ಹೊಡೆದು ಹೌದಾ ಥೂ ಒಂದು ತಲೆಗೆ ತಂದು ಇಟ್ಬಿಟ್ರಲ್ಲಪ್ಪ ಅವರು ಅನ್ನುವಂಥ ಶಾಕ್ ಆಗಿದೆ ಈಗ ಗೋಪಾಲಯ್ಯ ಅವ್ರಿಗೆ. ಥೂ ಬೇಡ ಅಂದರು ತಲೆಗೆ ತಂದು ಸಾಕಷ್ಟೇ, ನಮ್ಗೆ ಇನ್ನೇನು ಬೇಕಾಗಿಲ್ಲ ಯಾರಿಗೂ. ತಲೆಗೆ ತಂದುಬಿಟ್ರಲ್ಲ ಅವರು, ಸುಮ್ಮನೆ ನೆಮ್ಮದಿಯಾಗಿದ್ದು ಏನಕ್ಕೆ ಬೇಕಾಗಿತ್ತು ಇವ್ರಿಗೆಲ್ಲ, ಏನು ಮಾಡ್ಬಿಡು ಅವ್ನು ಏನು ಎಲೆಕ್ಷನ್ ಇದು ಗೆದ್ದುಬಿಡು, ನಾ ಓಟ್ ಹಾಕ್ಬಿಡ್ತಿದ್ರ ಇಲ್ಲಿ, ನಮಗೆ ಸುಮ್ಮನೆ ಮಧ್ಯ ಹಿಂಗೆಲ್ಲ ಬದುಕೋಕಿಲ್ದಂಗೆ ಮಾಡ್ತಾರಲ್ಲ ಇವರು ಅನ್ನುವಂಥ ಒಂದು ಮನ ಕ ತೊಳಲಾಟ ಅವನಲ್ಲಿ ಇತ್ತ ಇದ್ದದ್ದು ನಾವು ನೋಡಿದ್ದು, ಅದನ್ನ ಕೇಳಿಸ್ಕೊಂಡಿದ್ದು, ಅದ ಅದನ್ನು ನಾವೆಲ್ಲ ಹೇಳೋಕ್ಕಾಗಲ್ವಲ್ಲ. ಹ್ಞೂ, ಅದು ಮನುಷ್ಯನಿಗಿತ್ತು ಅಂದರೆ ಅವ್ನು ಭಾಗಿದಾರ ಆಗಿರಲ್ಲ ಅಂದ್ಬಿಟ್ಟು ಅಂತ. ಹ್ಞೂ, ಆತ್ಮ ತಿಳ್ಕೊಬಿಟ್ರೆ ಅವಾಗ ಯಾರು ತಿಳ್ಕೊಂಡಿರ್ತಾರೋ ಅವ್ರಿಗೆ ಗೊತ್ತಾಗ್ತದೆ. ಬೇರೆ ಸಾವಿರ ಜನ ಸಾವಿರ ಥರ ಮಾತಾಡ್ಬೋದು. ಆ ಕಾರಣಕ್ಕೆ ತನಿಖೆನೇ ಹಾಗೇನೆ, ನೀವು ನಿಯತ್ತಾಗಿ ಸರಿಯಾಗಿ ಮಾಡಬೇಕು ಅಂತಂದರೆ ಒಳಗೋಗಿ ಆತ್ಮನ ಶೋಧನೆ ಮಾಡಿಬಿಟ್ರೆ ಗೊತ್ತಾಗ್ಬಿಡ್ತದೆ. ಮೇಲ್ನೋಟಕ್ಕೆ ನೋಡಿದ್ರೆ ಅದೇನು ಹೇಳ್ತಾರಲ್ಲ, ಅದೇನು ಯಾವುದೋ ಒಂದು ಮಗು ಬಿಟ್ಬಿಟ್ಟು ಹೋಗಿ ನೀರು ತರಕ್ಕೆ ಹೋಗಿರ್ತಾಳೆ, ಹಾವು ಕಚ್ಬಿಟ್ಟಿರ್ತದೆ, ರಕ್ಷಣೆ ಮಾಡಿರ್ತದೆ, ಹಿಂಗೆ ಆಗ್ಬಿಡ್ತದೆ ಕೇಸು. ಈ ಆ ಕತೆ ಆಗೋಗ್ಬಿಡ್ತದೆ. ಹಾಂ, ಅದೇನೋ ಸಾಯಿಸ್ತದೆ ಪಾಪ, ಏನೋ ಇದು ಅವನೇ ಸಾಯಿಸ್ಬಿಟ್ಟಿರ್ತದೆ ಮುಂಗುಸಿ ಕತೆ ಹಂಗೆ ಹೇಳೋ.
ಹೇಳಿ ಹೇಳಿದ್ದು ಸುಳ್ಳಾಗಬಹುದು.
ಹೌದು, ಹಾಗೆ ಕೆಲವಷ್ಟು ಪ್ರಕರಣಗಳಲ್ಲಿ ಹಿಂಗೆ ಆಗ್ತವೆ, ಅವೆಲ್ಲ ನಮ್ಗೆ ಗೊತ್ತಿದೆ.
ಹ್ಞೂ
ಈ ಥರದ್ರಲ್ಲೆಲ್ಲ ಯಾವ ಕಾರಣಕ್ಕೂ ಕೆಲವಷ್ಟು ಎಲ್ಲನೂ ಮೇಲ್ ನೋಡ್ತಾ ಹಂಗಿದ್ರು ಒಳಗಡೆ ಹಂಗಿರುವುದಿಲ್ಲ ಅಂತ ಗೊತ್ತಿದ್ದು ಸುಮಾರು ಜನ ನಾವು ಇವರೊಬ್ಬರನ್ನೆಲ್ಲ ತುಂಬ ಜನ ಸೇವ್ ಮಾಡಿದ್ದೀವಿ. ಅವ್ರಿಗೆ ಗೊತ್ತೇ ಇಲ್ಲ ಅಂದಮೇಲೆ ಅವ್ನ ಒಳಗಡೆ ಕಳಿಸ್ಬಿಡೋದು ಹೆಂಗೆ, ಅನ್ಯಾಯ ಅದಲ್ವಾ?
ಬಟ್ ಯಾರು ಹೋಗ್ತಾರೆ ಸರ್?
ಅವ್ರ ಪಾಶ್ಚಾತ್ತಾಪ ಯಾಕ್ರೋ ಹಿಂಗೆ ಮಾಡಿದ್ರಿ, ಇವೆಲ್ಲ ಮಾಡಬಾರ್ದಪ್ಪ, ಅಯ್ಯೋ ನಾನು ಹೇಳಿದ್ನಾ ಇವೆಲ್ಲ ನೀವು ಹಿಂಗೆ ಮಾಡ್ಬಿಟ್ಟು ನಮ್ಮ ತಲೆಗೆ ತಗೊಬಂದ್ಬಿಟ್ರೆ ಸರಿ ಇರಲ್ಲ ಹಾಗೆ ಹೇಗೆ ಅಂತ ಅನ್ನುವಂಥ ಒಂದು ಪಶ್ಚಾತ್ತಾಪದ ಬತ್ತವಲ್ಲ ಅವೆಲ್ಲ, ಅದ್ರಲ್ಲಿ ನೇರ ಭಾಗಿದಾರರಾಗಿರೋದಿಲ್ಲ. ಆವಾಗ ನಾವು ಅವ್ರನ್ನ ಕೇಸಿಗೆ ಸೇರಿಸ್ಬಿಟ್ರು ತಪ್ಪಾಗ್ತದೆ ಅದು.
ಹ್ಞೂ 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 ಯಾರು ಹೋಗ್ತಾರೆ ಸರ್ ಈ ಕೇಸಲ್ಲಿ ಒಳಗಡೆ ಹಂಗಾರೆ ಮಚ್ಚನ್ ಮಟ್?
ಹ್ಞೂ, ಆಮೇಲೆ ಎಲ್ಲ ವೇಸ್ಟ್ ಬಾಡಿಗಳೇ ಇವ್ರ ಅಣ್ಣ ತಮ್ಮಂದಿರುಗಳು ಮತ್ತು ಉಳಿದದೆಲ್ಲ ಅಲ್ಲಿ ಅಲ್ಲಿ ಅವನ ಹತ್ರ ಅದು ಇದು ಪ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಬ್ಯಾನರ್ ಕಟ್ಟು, ಅದು ಕಟ್ಟು, ಇದು ಕಟ್ಟು, ಆಳು ಮುಳು ಗ್ಯಾಂಗ್ ಇತ್ತಲ್ಲ, ಬರೀ ಅಂಥವ್ರೇನೆ. ಯಾರೂ ಒಂದು ಕೇಸ್ ಹಾಕಿಸ್ಕೊಂಡಿದ್ದವ್ರು ಒಬ್ಬರೂ ಇಲ್ಲ ಜೈಲಿಗೆ ಹೋದವ್ರು ಅವರು. ಎಲ್ಲ ಸಣ್ಣ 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 ಹುಡುಗರುಗಳು, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೊಂದು ವರ್ಷ ಅವರೆಲ್ಲ ಅಲ್ಲಿ ಕೆಲಸ ಮಾಡೋರು, ಅಲ್ಲಿ ಡ್ರೈವರ್ಗಳು, ಹುಡುಗರುಗಳು, ಅವರು ಇವರೆಲ್ಲ ಫುಲ್ ಟೀಮು ಪೂರ್ತಿ. ಯಾರು ಪ್ರತಿಯೊಬ್ಬ ನನ್ನ ಹತ್ರ ಫೋಟೋಗಳಿದ್ದಾವೆ, ಎಲ್ಲ ಇಂಥವ್ರೆ, ಯಾರೂ ಒಬ್ಬರು ಇಲ್ಲ ಇವರಿಬ್ಬರನ್ನ ಬಿಟ್ಟರೆ ಪೂರ್ತಿ. ಅವನೊಬ್ಬ ಮನು ಅಂತ ಇರ್ತಾನೆ, ಅವ್ರ ಹತ್ರ ಒಬ್ಬ ಹುಡುಗ ಡ್ರೈವರ್ ಇರ್ತಾನೆ, ಅವನು ಇದನ್ನೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು, ಅವನು ಸ್ಮಾರ್ಟ್ ಇರ್ತಾನೆ, ಅವನು ಅರೆಸ್ಟಾಗಿ ಜೈಲಿಗೆ ಹೋಗ್ತಾನೆ ಅವನು. ಹೀಗಾಗಿ ಆ ಕೇಸಲ್ಲಿ ಒಂದು ಬೆಂಗಳೂರು ಅಂಡರ್ವರ್ಲ್ಡು ಬೇರೆ ಥರ ಡೈಮೆನ್ಷನ್ ಅದು ತೀರ್ಕೊಬಿಡ್ತದೆ. ಮಚ್ಚ ತೀರ್ಕೊಂಡಾದ್ಮೇಲೆ ರಿಟಾಲಿಯೇಷನ್ ಹೆಂಗೆ ಪ್ರಾರಂಭ ಆಯಿತು ಅಂತ ಅನ್ನುವಂಥದ್ದನ್ನ ಮುಂದೆ ಹೇಳೋಣ.
ಎಸ್ ಸರ್, ಸೊ ಇದು ಮಚ್ಚನ್ ಮರ್ಡರ್ಗೆ ನಾವು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀವಿ. ಸೊ ಮಚ್ಚನ್ ಮರ್ಡರ್ ಮೂಲಕ ಹೇಗೆ ಹಿಂದೂ ರೌಡಿಸಮ್ ಕರ್ನಾ ಬೆಂಗಳೂರಲ್ಲಿ ಹೇಗೆ ಇಬ್ಬಾಗ ಆಯಿತು ಅನ್ನೋದನ್ನು ಸರ್ ಹೇಳಿದರು. ಸೊ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ ಅಂತ ಹೇಳ್ತಾ ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್, ನೋಡ್ತಾರೆ Gaurish Akki Studio. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.